ಇಷ್ಟೆಲ್ಲ ಸ್ಟ್ರಗಲ್ಲು, ಇಷ್ಟೆಲ್ಲ ನೋವು, ಇಷ್ಟೆಲ್ಲ ಸಿನಿಮಾ, ಇಷ್ಟೆಲ್ಲ ಜವಾಬ್ದಾರಿ, ಏನ್ ಸರ್ ಸ್ಫೂರ್ತಿ ನಿಮ್ಗೆ?
ಸ್ಫೂರ್ತಿ ಏನಿಲ್ಲ ಸರ್, ನಮಗೆ ರಂಗಭೂಮಿನೇ ಕಾರಣ. ರಂಗಭೂಮಿಯಲ್ಲಿ ನಾವು ಎಲ್ಲ ಥರದ್ದು ನೋಡಿದ್ವಿ. ನಾವು ರಂಗಭೂಮಿಯಲ್ಲಿ ಹೇಗಿದೆ ಅಂದರೆ ಎಲ್ಲವೂ ಕಲಿಸುತ್ತೆ ಅಲ್ಲಿ ಪಾಠ. ಬಡತನ ಇದೆಯಲ್ಲ ಸರ್, ಬಡತನ ಯಾರು ಅನುಭವಿಸ್ತಾರೋ ಅವ್ರು ಕಲ್ತಂತಹ ಪಾಠ ಇನ್ನೆಲ್ಲೂ ಸಿಗಲ್ಲ. ನಾವೇನಾದ್ರೂ ಜೀವನದಲ್ಲಿ ಪಾಠ ಕಲಿಬೇಕಂದ್ರೆ ಬಡತನ ಅನುಭವಿಸ್ಬೇಕು. ನೋಡೋದೇ ಬೇರೆ, ಅನುಭವಿಸೋದೇ ಬೇರೆ. ಯಾರೋ ಉಪವಾಸ ಇದ್ದಾರಂತೆ, ಕೆಲಸ ಇಲ್ವಂತೆ, ಹೌದಾ ಓ ಪಾಪ ಅಂತ. ಅದನ್ನ ನಾವು ಉಪವಾಸ ಬಿದ್ರೆ ಏ ಬಹಳ ಕಷ್ಟಪ್ಪ, ಅದು ಬೇರೆನೇ ಆಗತ್ತೆ ಅದು. ಹಾಗೆ ಹೌದು ಖಂಡಿತ.
ಬಡತನ ಬದುಕಳು
ನೀವು ನೋಡಿ ಸರ್, ಇವತ್ತು ಎಲ್ಲೇ ನೋಡಿ, ಇವತ್ತು ಎಲ್ಲೇ ಹೋಗಿ ಇವತ್ತು ಕಷ್ಟ ಅನುಭವಿಸಿದವನೇ ಇವತ್ತು ಶ್ರೀಮಂತ ಆಗಿದ್ದು. ಆಕಸ್ಮಿಕ ಏನಾಗ ಬಂದ ಅದು ಉಳಿಯಲ್ಲ, ಕಷ್ಟ. ಯಾಕಂದ್ರೆ ಅವನ ಅರಿವಿರುತ್ತೆ, ಒಂದು ಹಸಿವು ಅಂದ್ರೆ ಏನು, ಊಟ ಅಂದ್ರೆ ಏನು, ಹಣ ಅಂದ್ರೆ ಏನು ಎಲ್ಲ ಗೊತ್ತಿರುತ್ತೆ ಅವನಿಗೆ.
ಸರ್.
ಗೊತ್ತಿದ್ದವನು ಏನ್ ಮಾಡ್ತಾನೆ, ದುಡಿ ಮಜಾ ಮಾಡಬೇಡ ಅಂತಾನೆ. ಬಟ್ ನೋವು ಅನುಭವಿಸಿದವನು ಸ್ವಲ್ಪ ನೋಡ್ತಾನೆ, ವಿಚಾರ ಮಾಡ್ತಾನೆ.
ಸರ್, ಹಿಂದೆ ಒಂದು ಪೋಸ್ಟ್ ಇದೆ ನೋಡಿ ಸರ್, ಅಲ್ಲಲ್ಲಿ ಯಾರು?
ಹ್ಮ್ ಹ್ಮ್
ಚಾರ್ಲಿ ಚಾಪ್ಲಿನ್.
ಚಾರು ಚಾಪ್ಲಿನ್.
ಸೊ ಅವ್ರ ಬಗ್ಗೆ ನಿಮಗೂ ಗೊತ್ತು, ಮನುಷ್ಯ ತುಂಬಾ ನೋವಿನಲ್ಲೇ ಇದ್ದಂತ ವ್ಯಕ್ತಿ, ನಗಿಸ್ತಾನೆ ಬಂದ್ರು.
ಹೌದು ಹೌದು
ಸೊ ಆ ಮನುಷ್ಯನ ಎಲ್ಲರೂ ನಗ್ಸರು, ಅವ್ರ ರಿಯಲ್ ಜೀವನದಲ್ಲಿ ಅವರು ನಗು ನೋಡಿರ್ಲಿಲ್ಲ.
ಹೌದು ಹೌದು
ಸೊ ನೀವು ಕೂಡ ತುಂಬಾ ನಗಿಸ್ಕೊಂಡೇ ಬಂದಿದ್ದೀರ. ನಿಜ ಜೀವನದಲ್ಲಿ ನೋವು ಜೊತೆಗೆ ನಲಿವು ಎರಡು ಅನುಭವಿಸಿದಿರ, ಬರೀ ಕಣ್ಣೀರ್ಲೆ ಕೈ ತೊಳಿತಿದ್ದೀರ ಈಗ?
ಹೌದು. ಇಲ್ಲ ಸರ್, ಈಗ ನಾನು ಕಣ್ಣೀರು ಜಾಸ್ತಿ ಹಾಕಲ್ಲ ಸರ್. ನಾನೇನಂತೀನಿ, ನನ್ನ ಅದೃಷ್ಟ ಹೀಗೆ ಇರಬೇಕು. ನಾನು ಸಿಕ್ಕಿಲ್ಲ ಅಂದ್ರೆ ಯಾಕೆ ಸಿಕ್ಕಿಲ್ಲ, ಕಾರಣ ಏನು? ಅವರ ಅದೃಷ್ಟದಲ್ಲಿದೆ ಸಿಕ್ಕಿದೆ, ನನಗದು ಇಲ್ಲ. ಅಥವಾ ನಾಳೆ ಸಿಗ್ಬೋದು, ತಿಂಗಳು ಬಿಟ್ಟು ಸಿಗ್ಬೋದು, ಆರು ತಿಂಗಳು ಬಿಟ್ಟು ಸಿಗ್ಬೋದು. ಒಂದು ವೇಳೆ ಸಿಗಲಿಲ್ಲ ಏನು ಮಾಡೋಕ್ಕಾಗಲ್ಲ.
ಸರ್, ಐನೂರು ಸಿನಿಮಾದಲ್ಲಿ ಹೆಚ್ಚು ತೃಪ್ತಿ ಕೊಟ್ಟಂತ ಸಿನಿಮಾ ಯಾವುದು ಸರ್ biradar ಅವರು?
ಇಲ್ಲ ಸುಮಾರು ಸರ್. ಅಂದ್ರೆ ನಮ್ಮಲ್ಲಿ ಒಂದೇನಾಗುತ್ತೆ ಅಂದ್ರೆ, ನಮ್ದು ಒಂದು ಕಲಾವಿದ್ರು ಏನಾಗುತ್ತೆ, ತೃಪ್ತಿ ಕೆಲವೊಂದು ಇರುತ್ತೆ, ಇದು ಪಕ್ಕ ಪಾತ್ರ ಈಗ ಕೆಲವೊಂದು ಹಿಡಿತ ಸಿಗುತ್ತೆ. ಇನ್ನು ಕೆಲವೊಂದು ಏನಾಗುತ್ತೆ ಅಂದ್ರೆ ಆ ಬರೀ ಆ ಪಾತ್ರ ಪಾತ್ರ ಮಾಡ್ಕೊಂಡು ಹೋಗ್ತಿರ್ತೀವಿ. ಕೆಲವೊಂದು ಇಷ್ಟ ಆಗಿದೆ, ಓ ಮಲ್ಲಿಗೆ, ಅಳಿಯಲ್ಲ ಮಗಳ ಗಂಡ, ಗಿಸ ಗಿರೀಶ್ ಕಾಸರವಳ್ಳಿ ಸರ್ ಅವರ ಸಿನಿಮಾ, ಇವೆಲ್ಲ ಕೆಲವೊಂದು ತೃಪ್ತಿ ಕೊಟ್ಟಿವೆ.
ಬಹುತೇಕ ಎಲ್ಲಾ ನಟರ ಜೊತೆಲೂ ಆಕ್ಟ್ ಮಾಡಿದ್ರೆ ಯಾರಾದ್ರೂ ಮಿಸ್ ಆಗಿದಾರ biradar ಅವರು ಆಕ್ಟ್ ಮಾಡದಾಗಿರುವಂತಹ ನಟರು?
ಇಲ್ಲ ಸರ್, ಸ್ಟಾರ್ಟಿಂಗ್ ನಾನು ಉದಯ್ ಕುಮಾರ್ ಅವ್ರ ಜೊತೆ ಮಾಡಲಿಲ್ಲ, ಆಮೇಲೆ ಬಾಲಕೃಷ್ಣ ಅವ್ರ ಜೊತೆ ಮಾಡಲಿಲ್ಲ, ನರಸಿಂಹರಾಜ್ ಅವ್ರ ಜೊತೆ ಮಾಡಲಿಲ್ಲ. ಅಲ್ಲಿ ಅಣ್ಣವ್ರು ಹಿಡ್ಕೊಂಡು ಇಲ್ಲ ಎಲ್ಲರ ಜೊತೆ, ರಾಜೇಶ್ ಅವರು, ಕಲ್ಯಾಣ್ ಕುಮಾರ್ ಅವರು, ಅನಂತ್ ನಾಗ್ ಅವರು, ಶಂಕರ್ ನಾಗ್ ಅವರು, ಶಿವರಾಜ್ ಕುಮಾರ್ ಅವರು, ಎಲ್ಲರ ಜೊತೆನೂ ಮಾಡಿದ್ದೀನಿ. ಬಟ್ ಏನಂದ್ರೆ ಒಂದು ಮೂರ್ನಾಲ್ಕು ಜನ ಜೊತೆ ನಾನು ಮಾಡಿಲ್ಲ ಸರ್. ಅವಾಗ ನಾನು ಇನ್ನೂ ಅವಾಗ ಓಡಾಡ್ತಾ ಗಾಂಧಿನಗರ ಓಡಾಡ್ತಾ ಇದ್ದೆ ಅವಾಗ ನಾನು.
ಸರ್, ದೊಡ್ಡ ಮನೆ ಅಂದ್ರೆ ಅಣ್ಣವರು, ರಾಘಣ್ಣ, ಶಿವಣ್ಣ, ಅಪ್ಪು ಸರ್, ಇವ್ರು ನಾಲ್ಕು ಜನ ಜೊತೆಲೂ ನಟರಿಸಿರುವಂತಹ ಬೆರಳೆಣಿಕೆಯ ಕಲಾವಿದರು ಮಾತ್ರ ನಮ್ಮಲ್ಲಿದ್ದಾರೆ.
ಹೌದು ಸರ್, ಈಗ ನಾನು ಅಣ್ಣವ್ರ ಜೊತೆನೂ ಮಾಡಿದೆ, ಭಾಗ್ಯಲಕ್ಷ್ಮಿ ಬಾರಮ್ಮ, ಶಿವರಾಜ್ ಕುಮಾರ್ ಅವ್ರ ಜೊತೆ ಮಾಡಿದೆ, ರಾಘವೇಂದ್ರ ರಾಜ್ಕುಮಾರ್ ಅವ್ರ ಜೊತೆ ಮಾಡಿದೆ, ಪುನೀತ್ ರಾಜ್ಕುಮಾರ್ ಅವ್ರ ಜೊತೆ ಮಾಡಿದೆ. ಯಾಕಂದ್ರೆ ನಾವು ಸ್ವಾಸ್ತಿಕ ಸಿನಿಮಾ ಮಾಡುವಾಗ ಅವ್ರು ರಾಘವೇಂದ್ರ ರಾಜ್ಕುಮಾರ್ ಅವರು ಹೀರೋ, ಜಾಕಿ ಮಾಡುವಾಗ ಪುನೀತ್ ರಾಜ್ಕುಮಾರ್ ಅವರು, ಶಿವಣ್ಣವ್ರ ಜೊತೆ ಎಂಟತ್ತು ಪಿಕ್ಚರ್ ಮಾಡಿದ್ದೀನಿ, ಅಣ್ಣವ್ರ ಜೊತೆ ಒಂದು ಭಾಗ್ಯಲಕ್ಷ್ಮಿ ಬಾರಮ್ಮ ಒಂದೇ.
ಆ ಭಾಗ್ಯ ಎಲ್ರಿಗೂ ಸಿಕ್ಕಿಲ್ಲ ಸರ್.
ಇಲ್ಲ ಸರ್, ಅದು ಅಷ್ಟೇ ಸರ್.